ಹಾಯ್ ಫ್ರೆಂಡ್, ನಾನು Vedavathi vlog. Welcome to Vedavathi vlog. ಈ ದಿನ ಟೊಮೊಟೊ ಬಾತ್ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಹೇಗೆ ಮಾಡೋದು ಬನ್ನಿ ನೋಡೋಣ. ಒಲೆ ಹಚ್ಚಿ ಕುಕ್ಕರ್ ಇಟ್ಕೊಂಡು 1-2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಇದಕ್ಕೆ ಬೇಕಾದ ಪದಾರ್ಥ ಅಂದರೆ ಟೊಮೊಟೊ ಮೇಯ್ನಾಗಿ. ನಾವು 2 ಪಾವು ಅಕ್ಕಿಯಿಂದ ಮಾಡ್ತಿರೋದ್ರಿಂದ ಒಂದು 8 ಟೊಮೊಟೊ ಹಣ್ಣು ತಗೊಂಡಿದ್ದೀವಿ. ಒಣಮೆಣಸಿಕಾಯಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ. ಇದು ಒಗ್ಗರಣೆಗೋಸ್ಕರ. ರುಬ್ಲಿಕ್ಕೆ ಮತ್ತು ಬೇರೆ ಜೋಡಿಸ್ಕೊಂಡಿದ್ದೀವಿ. ಇದು ಒಗ್ಗರಣೆಗೋಸ್ಕರ ಮಾಮೂಲು. ಇದು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ, ಮಕ್ಳಿಗೆ ಬಾಕ್ಸಿಗೆ ಕಟ್ಟೋಕ್ಕೂ ಈಸಿ ಆಗುತ್ತೆ, ಆಫೀಸಿಗೆ ಹೋಗೋಕ್ಕೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ಬೇಗ ಗೆಸ್ಟ್ ಬಂದರು ಅಂದ್ರೂ ಬೇಗನೆ ಮಾಡಿಬಿಡೋದು, ಮನೆಗಿರೋ ಪದಾರ್ಥ ತಾನೇ, ಹಾಗಾಗಿ ಬೇಗ ಆಗಿಬಿಡುತ್ತೆ. ರುಬ್ಲಿಕ್ಕೆ ಕೊಬ್ಬರಿ, ಪುದೀನ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಏಲಕ್ಕಿ, ಲವಂಗ, ಚಕ್ಕೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ ತಗೊಂಡಿದ್ದೀವಿ. ಇದು ಎಣ್ಣೆ ಕಾದಿದೆ. ಸ್ವಲ್ಪ ಜೀರಿಗೆ ಹಾಕೋಣ, ಸಾಸಿವೆ ಹಾಕೋಣ, ಸಾರಿ. ಸಿಂಪಲ್ಲಾಗಿ ಬೇಗನೆ ಆಗೋದು. ಆಮೇಲೆ ಲೈಟಾಗಿ ಊಟ, ಹೊಟ್ಟೆ ತುಂಬಿದೆ ಅಂದರೆ ಲೈಟಾಗಿ ಊಟ ಮಾಡಿದಾಗ ಇದನ್ನ ಟೊಮೊಟೊ ಬಾತ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಚಟಪಟ ಸಾಸಿವೆ ಚಟಪಟ ಅಂದಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕೋಣ. ಜೀರಿಗೆ ಲಾಸ್ಟಲ್ಲಿ ಹಾಕೋಣ, ಯಾಕಂದರೆ ಬೇಗ ಸೀದೋಗ್ಬಿಡುತ್ತೆ, ಕಹಿ ಅನಿಸುತ್ತೆ. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಒಣಮೆಣ್ಸಿಕಾಯಿ, ಕರಿಬೇವು ಹಾಕೋಣ. ಈ ಕರಿಬೇವು ಮನೇಲೇ ಬೆಳೆದ್ರಿಂದ ತುಂಬ ಘಮ ಇರುತ್ತೆ. ನಾವು ಎರಡು ಈರುಳ್ಳಿ ತಗೊಂಡಿದ್ದೀವಿ, ಅದನ್ನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನೂ ಬಾಯಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ಅದು ಫ್ರೈ ಆಗಲಿಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಸಣ್ಣಗೆ ಒಲೆ ಮಾಡಿ ಬಿಟ್ಬಿಡೋಣ. ಇದು ರುಬ್ಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊಬ್ಬರಿ, ಪುದೀನ, ಹಾಗೆಯೇ ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಮಿಕ್ಸಿಗೆ ಹಾಕೊಂಬಿಡೋಣ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಬೋಣ. ನೈಸಾಗಿ ರುಬ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಬಾತಿಗೆ ಜಾಸ್ತಿ ಮಸಾಲೆನೂ ಅನಿಸಲ್ಲ, ಇದು ಲೈಟಾಗಿ ಮಕ್ಕಳಿಗೂ ಖಾರನೂ ಅನಿಸಲ್ಲ. ನೀವು ಖಾರ, ಉಪ್ಪು ನಿಮ್ಮ ರುಚಿಗೆ ಅನುಗುಣವಾಗಿ ಮಾಡ್ಕೋಬೋದು. ಇದು ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಿದೆ. ಇದು ರುಬ್ಬಿದ್ದೆಲ್ಲ ನಾವು ಕುಕ್ಕರಿಗೆ ಹಾಕೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಹಸಿದಾಗಿ ರುಬ್ಬಿದ್ವಲ್ಲ, ಹಾಗಾಗಿ.
ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡ್ಕೊಂಡು ನೋಡಿ. ಒಂದು ಚಿಟಿಕೆ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿನೂ ಆರೋಗ್ಯಕ್ಕೂ ಒಳ್ಳೆಯದು, ಕಲರು ಬರುತ್ತೆ. ಹಾಗಾಗಿ ಖಾರಕ್ಕೆ ಅನುಗುಣವಾಗಿ ಒಂಚೂರು ಖಾರ ಪುಡಿ, ಇದು ಹಸಿಮೆಣ್ಸಿಕಾಯಿ ಟೊಮೊಟೊ ಬಾತಿಗೆ ಚೆನ್ನಾಗಿ ಸೂಟ್ ಆಗೋಲ್ಲ, ಹಾಗಾಗಿ ನಾವು ಖಾರ ಪುಡಿನೇ ಹಾಕ್ಕೊಳೋದು. ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಕಾಣುತ್ತೆ. ಇದು ನಾವು 2.5 ಕಪ್ಪು ಅನ್ನ ಮಾಡ್ತಾಯಿರೋದು ಟೊಮೊಟೊ ಬಾತು. ಅದಕ್ಕೆ ನಾವು ನೀರು 1.75, ಒಂದು ಕಪ್ಪಿಗೆ 1.75 ಕಪ್ ಹಾಕ್ತೀವಿ. ಇದು ಮನೆಯಲ್ಲೇ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ನೀರು ಕಡಿಮೆನೇ ಹಾಕ್ತೀವಿ. ಇದು ಜಾಸ್ತಿ ಪಾಲಿಷ್ ಆಗಿರಲ್ಲ. ಆ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಕುದಿಯುವ ನೀರಿಗೆ ಹಾಕ್ಕೊಂಬಿಡೋಣ. ಇದು ಅಕ್ಕಿ ಹಾಕೊಂಡ್ಮೇಲೆ ಟೊಮೊಟೊ ಲಾಸ್ಟಿಗೆ ಹಾಕೋಣ. ಕರಿಬೇವು ಕೊತ್ತಂಬರಿನೂ ಕೂಡ ಲಾಸ್ಟಿಗೆ ಹಾಕೋಣ. ಮೊದಲೇ ಹಾಕೊಂಬಿಟ್ರೆ ಒಗ್ಗರಣೆಗೆ ಬೆಂದೋಗ್ಬಿಡುತ್ತೆ, ಬಾಯಿಗೆ ಸಿಗಲ್ಲ ಟೊಮೊಟೊ. ಈಗ ಹಾಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು 3 ಸಲ ಕೂಗ್ಸ್ಕೊಳ್ಳೋಣ. ಇದು ಸ್ಟೀಮ್ ಅಕ್ಕಿ ಆದರೆ ಒಂದೇ ಸಲ ಸಾಕು. ಮನೆ ಅಕ್ಕಿ ಆರೋದ್ರಿಂದ ಸ್ವಲ್ಪ ಜಾಸ್ತಿ ಕೂಗಿಸ್ಬೇಕಾಗತ್ತೆ. ಇದು ನಾನು ಈ ಚಿಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ಚಿಲ್ಲಿ ತುಂಬಿ ಹಸಿಮೆಣ್ಸಿಕಾಯಿ ಖಾರಕ್ಕೆ ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳಕ್ಕೋಸ್ಕರ ಮಾಡ್ತಿರೋದು. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ, ಒಣ ಕೊಬ್ಬರಿ ತಗೊಂಡು ಸಣ್ಣ ತುರಿಯಲ್ಲಿ ತುರಿತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿಕಾಯಿ, ಉಪ್ಪು, ಕೊಬ್ಬರಿ, ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟು ಬೇಕಾಗುತ್ತೆ. ಇದನ್ನು ಶೀಳ್ಕೊಂಬಿಡೋದು. ಈ ಥರ ಶೀಳ್ಕೊಂಡ್ರೆ ಒಳಗೆ ತುಂಬೋಕ್ಕೆ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟು, ಕೊಬ್ಬರಿ, ಜೀರಿಗೆ ಪುಡಿ, ಉಪ್ಪು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈಯಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಣ, ಒಂದು ಸ್ಪೂನಷ್ಟು. ಸ್ವಲ್ಪ ಒಳಗೆ ತುಂಬೋಕ್ಕೆ ಉದ್ರದ್ರಾದರೆ ಉದ್ರೋಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಮೆಣಸಿನ್ಕಾಯಿ ಹೋಳು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ತುಂಬೋದು. ಈ ಟೊಮೊಟೊ ಬಾತಿಗೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಬಾತಿಗೆ ಒಂದೇ ಅಲ್ಲ, ಎಲ್ಲ ಈಗ ಈ ಚಳಿಗಾಲದಲ್ಲಿ ನಂಚ್ಕೊಳಕ್ಕೆ ಏನಾರ ಬೇಕಪ್ಪ ಅನಿಸುತ್ತಲ್ಲ, ಹಾಗಾಗಿ ಇದು ಈ ಥರ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು ನೋಡಿರಿ. ಈ ಥರ ತುಂಬೋದು. ಖಾರ ಇದ್ದರೆ ಬೀಜ ಎಲ್ಲ ತಕ್ಕೊಂಬಿಡಿ. ಇದು ನಮ್ಮದು ಖಾರ ಇರಲಿಲ್ಲ ಹಾಗಾಗಿ ನಾವು ಹಾಗೆ ತುಂಬಿದ್ವಿ. ಇನ್ನು ಸ್ವಲ್ಪ ಖಾರ ಇತ್ತು ಅಂದರೆ ಇದು ತುಂಬ್ಕೊಳೋವಾಗ ಸ್ವಲ್ಪ ಬೀಜ ತಕ್ಕೊಂಡು ತುಂಬ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾವು ಬೆಂಡೆಕಾಯಿನೂ ತುಂಬ್ಕೊಂಡಿದ್ವಿ, ಸ್ವಲ್ಪ ಪೌಡ್ರ್ ಉಳಿತು ಅಂತ. ಮಕ್ಕಳಿಗೆ ಬೆಂಡೆಕಾಯಿ ಕೊಟ್ಟರೆ ಒಳ್ಳೇದಲ್ಲ, ಈ ಮೆಣಸಿನ್ಕಾಯಿ ಖಾರ ಅಂತ ತಿನ್ನಲ್ಲ ಮಕ್ಕಳು. ಈ ಥರ ತುಂಬ್ಕೊಳ್ಬೇಕು ನೋಡಿ, ಹೊರಗೂ ಬೀಳಲ್ಲ. ಎಣ್ಣೆ ಹಾಕೋದ್ರಿಂದ ಒಂಥರ ಬೈಂಡ್ ಆಗಿರುತ್ತೆ. ಎಲ್ಲನೂ ನಾನು ಎಲ್ಲ ತುಂಬ್ಕೊಂಡು ಸ್ವಲ್ಪ ಎಣ್ಣೆ ಬಾಣಲಿ ಇತ್ತಲ್ಲ ಅದನ್ನ ಎಣ್ಣೆ ಎಲ್ಲ ಬಗ್ಗಿಸ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ವಿ. ಇದಕ್ಕೆ ತುಂಬ ಎಣ್ಣೆ ಬೇಕಾಗಲ್ಲ. ಬೆಂಡೆಕಾಯಿನೂ ತುಂಬ್ಕೊಂಡೆ ಅಂದ್ನಲ್ಲ, ಅದು ನೋಡಿ ಅದನ್ನು ಹಾಕ್ಕೊಳೋದು. ಹಸಿಮೆಣ್ಸಿಕಾಯಿ ತುಂಬಿದ್ದು ಎಲ್ಲನೂ ಒಂದು ಎಣ್ಣೆ ಬಾಣಲಿ ಕಾದ್ಮೇಲೆ ಒಂದೊಂದೇ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳೋಣ.
ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಟೊಮೊಟೊ ಬಾತ್ ಹುಳಿ ಹುಳಿ ಇದು ಮೆಣಸಿಕಾಯಿ ತಿಂದರೆ ತುಂಬ ರುಚಿ ಅನಿಸುತ್ತೆ, ಬಾಯಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಸ್ಪೂನಷ್ಟಷ್ಟೇ ಎಣ್ಣೆ ಹಾಕೋಣ, ಇದಕ್ಕೆ ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ. ಸ್ವಲ್ಪ ಹಿಂಗೆ ಸರ್ಸಾಡೋಣ, ಯಾಕಂದರೆ ಅದು ಎಣ್ಣೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಲಿ ಅಂತ ಅಷ್ಟೇ. ಹಾಕಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ತಟ್ಟೆ ಮುಚ್ಚಿಬಿಡೋಣ, ಅದು ಫ್ರೈ ಆಗಲಿ. ಈಗ ನೋಡಿರಿ ಚೆನ್ನಾಗಿ ಫ್ರೈ ಆಗಿದೆ. ಇದು ಮತ್ತೆ ಉಲ್ಟಾ ಮಾಡ್ಕೊಳ್ಳೋಣ. ಒಂದೇ ಕಡೆ ಆದರೆ ಚೆನ್ನಾಗಿರಲ್ಲ, ಹಾಗಾಗಿ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಬಾತು. ಎಂಥ ಹೋಟ್ಲುಗಳಲ್ಲೂ ಇರಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ನಾವು ಮಾಡಿದ್ವಿ ಅನ್ನೋದೊಂದು ಖುಷಿ ಇರುತ್ತಲ್ವ. ನೋಡಿರಿ ಈ ಥರ ಆಗಿದೆ, ಈ ರೆಡಿಯಾಗಿದೆ ಇದು ಮೆಣಸಿಕಾಯಿ ಹಾಗೆ ಬೆಂಡೆಕಾಯಿನೂ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಹೀಗಿತ್ತು ಟೊಮೊಟೊ ಬಾತು, ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ನನ್ನ ಭಾವನೆ. ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ, ಹೋಗಿ ಬರಲಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.